ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Adhya Kannada Vlogsಗೆ ಸ್ವಾಗತ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಏನು ಇವತ್ತು ಏಡಿ ಹಿಡ್ಕೊ ಬಂದಿದ್ದಾರಲ್ಲ ಅಂತ ನೋಡ್ತಾ ಇರ್ಬೋದಲ್ವಾ ಫ್ರೆಂಡ್ಸ್. ಹೌದು, ಇವತ್ತು ನಾನು ನಾಟಿ ಏಡಿಯ ಸುಕ್ಕ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಊರಿಗೆ ಹೋಗಿದ್ವಿ, ಹಾಗೇನೆ ಅಲ್ಲಿ ನಮ್ಮ ಭಾವ ಕೂಡ ಏಡಿನೇ ಹಿಡ್ಕೊ ಬಂದಿದ್ರು. ಇದು ನಮ್ಮ ಮನೆ ಮುಂದ್ಗಡೆನೇ ನೀರು ಹರಿತಾ ಇರುತ್ತಲ್ವ, ಅದರಲ್ಲೇ ಸಿಕ್ಕಿರೋ ಏಡಿ. ತುಂಬಾ ಚೆನ್ನಾಗಿರುತ್ತೆ ಕಲ್ಲೇಡಿ. ಹಾಗೇನೆ ಇದ್ರ ಸುಕ್ಕ ಮಾಡಿದ್ರೆ ಮಾತ್ರ ಅದ್ಭುತ ರುಚಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾನು ಈ ವಿಡಿಯೋದಲ್ಲಿ ಸಿಂಪಲ್ ಆಗಿ ಯಾವುದೇ ಸಾಂಬಾರು ಪದಾರ್ಥಗಳನ್ನು ಯೂಸ್ ಮಾಡದೆ ಹೇಗೆ ಸಿಂಪಲ್ಲಾಗಿ ಏಡಿ ಸುಕ್ಕನ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ನಾನು ನನ್ನ ವಿಡಿಯೋ ಮೂಲಕ ಕೇಳ್ಕೊತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಪಟಾಪಟ್ ಅಂತ ಏಡಿ ಮಾಡಿಬಿಟ್ಟು ಅದನ್ನು ಸುಕ್ಕನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, 6 ಏಡಿ ಸಿಕ್ಕಿತ್ತು. ನಮ್ಮ ಭಾವ ಹಿಡ್ಕೊಬಂದಿಟ್ಟಿದ್ರು ನೈಟೇನೆ, ಅದನ್ನು ನಾವು ಬಕೆಟಲ್ಲಿ ಹಾಕಿಟ್ಟಿದ್ವಿ. ಹಾಗೇನೆ ನನಗೆ ಈ ಥರ ಏಡಿ ಮಾಡೋದಾಗಿರ್ಬೋದು, ಫಿಶ್ ಮಾಡೋದಾಗಿರ್ಬೋದು ಎಲ್ಲವೂ ಕೂಡ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನೇ ಮಾಡ್ತೀನಿ ಅಂತ ತಗೊಂಡು ಬಂದೆ. ಹಾಗೇನೆ ಅದ್ರ ಮುಂದ್ಗಡೆ ಕೊಂಬು ಬರುತ್ತಲ್ಲ, ಅದನ್ನು ನಮ್ಮ ಹಸ್ಬೆಂಡು ಮುರಿದು ಕೊಟ್ಟರು. ಅದಾದ ನಂತರ ನಾನೇನೆ ಇವಾಗ ಮಾಡ್ತಾ ಇದ್ದೀನಿ. ನಂಗೆ ಈ ಥರ ಮಾಡೋದ್ರಲ್ಲೆಲ್ಲ ತುಂಬಾ ಖುಷಿ ಫ್ರೆಂಡ್ಸ್. ಇವಾಗ ಫಟಾಫಟ್ ಅಂತ ಏಡಿನ ಮಾಡಿಕೊಂಡು ಆವಾಗ ಸುಕ್ಕನ ಹೇಗೆ ಮಾಡೋದು ಅಂತ ನೆಕ್ಸ್ಟ್ ನಿಮಗೆ ನಾನು ಹೇಳ್ಕೊಡ್ತೀನಿ. ನನ್ನ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ, ಓಕೆನಾ. ಇವಾಗ ನೋಡಿ, ಎಲ್ಲ ಏಡಿನೂ ಕೂಡ ಈ ಥರ ನಾನು ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾವು ಇದಕ್ಕೆ ಏನೇನು ಹಾಕಬೇಕು ಅಂತ ಇವಾಗ ತಿಳಿಸ್ಕೊಡ್ತೀನಿ. ಹಾಗೆಯೇ ಈಗ ಈ ಏಡಿಗೆ ನಾನು ಒಂದು ಅರ್ಧ ಕಡಿ ಆಗೋಷ್ಟು ಕಾಯಿ ತುರಿಯನ್ನು ತುರಿದು ಇಟ್ಕೊಂಡಿದ್ದೀವಿ. ಹಾಗೆಯೇ 2 ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು 2 ಹಸಿಮೆಣಸನ್ನು ಕೂಡ ಕಟ್ ಮಾಡಿ ಇದಕ್ಕೆ ಇವಾಗ ಹಾಕ್ಕೊಳ್ತಾ ಇದ್ದೀವಿ. ಇದಕ್ಕೆ ನೋಡಿ, ಸಿಂಪಲ್ಲಾಗಿ ಮಾಡುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಇದಕ್ಕೆ ಆಯಿಲ್ ಹಾಕಲ್ಲ, ಏನೂ ಹಾಕಲ್ಲ, ಯಾವುದೇ ಸ್ಪೈಸಸ್ ಕೂಡ ಹಾಕಲ್ಲ, ಜಸ್ಟ್ ಇಷ್ಟರಲ್ಲೇ ಮತ್ತು ಸ್ವಲ್ಪ ಉಪ್ಪು, ಹಾಗೆಯೇ ಒಂದು ಸ್ವಲ್ಪ ಚಿಟಿಕೆ ಆಗುವಷ್ಟು ಅರಿಶಿಣನ ಹಾಕಿಬಿಟ್ಟು ಮಾಡುವಂತಹ ಒಂದು ಏಡಿ ಸುಕ್ಕ ಇದು. ನಾಟಿ ಏಡಿ ಸುಕ್ಕ ತುಂಬಾ ಟೇಸ್ಟಿಯಾಗಿರುತ್ತೆ. ಇಷ್ಟೇ ಹಾಕಿ ಮಾಡಿದ್ರೆ ಸಾಕು ಫ್ರೆಂಡ್ಸ್, ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಸಿಂಪಲ್ಲಾಗಿ ಮಾಡೋರು ನೀವು ಈ ಥರ ಮಾಡಿ ಒಮ್ಮೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೀರು ಆರೋವರೆಗೂ ಇದನ್ನು ಹಾಗೇನೆ ನಾವು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಊರ ಕಡೆ ಅಂದರೆ ಗೊತ್ತಿರುತ್ತಲ್ವ, ಮಳೆಗಾಲದಲ್ಲಿ ಕರೆಂಟ್ ಹೋಗ್ತಾನೆ ಇರುತ್ತೆ. ಸೊ ನಾನು ಟಾರ್ಚ್ ಆನ್ ಮಾಡಿಕೊಂಡು ವಿಡಿಯೋ ಮಾಡ್ತಾ ಇದ್ದೆ. ತುಂಬ 2-3 ಸರಿ ಕರೆಂಟ್ ಹೋಯಿತು. ಇವಾಗ ನೋಡಿ, ಏಡಿ ಸುಕ್ಕ ರೆಡಿಯಾಗಿದೆ. ನೀರು ಕೂಡ ಡ್ರೈ ಆಗಿದೆ ಫ್ರೆಂಡ್ಸ್. ಇವಾಗ ಇದನ್ನು ಒಂದು ಪ್ಲೇಟಲ್ಲಿ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. I hope ನಿಮ್ಗೆಲ್ಲರಿಗೂ ಕೂಡ ಈ ಏಡಿ ಸುಕ್ಕ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay friends, bye.